ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕಿ, ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕಿ, ಮಾತೋಶ್ರೀ ಗೌಸಿಯಾ ಬೇಗಂ ಮಾತಾ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಮತ ಹಾಲು ಮತ, ಹಾಲು ಮತದ ಬಂಧುಗಳಿಂದ ಪರಮಪೂಜ್ಯ ಗುರುವರ 122ನೇ ತುಲಾಭಾರ ಕಾರ್ಯಕ್ರಮದ ನಿಮಿತ್ತ ಪಾದಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿತಕ್ಕಂಥ ಹಾಲುಮತದ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜಯ ಮಂಗಲಪತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕಿ, ಸದ್ಗುರು Abbasali Thatha Maharaj ಕಿ, ಗಫೂರ್ ತಾತ್ ಮಹಾರಾಜ್ ಕಿ, ಮಾತೋಶ್ರೀ ಅಮ್ಮ ಮಾತಾ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಪರಮ ಪೂಜ್ಯ ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಂಡು ತಮ್ಮ ಹರಕೆಯನ್ನು ಗುರುಗಳಿಗೆ ಸಮರ್ಪಿಸುವಂತಹ ಸುಸಮಯ. ಪರಮ ಪೂಜ್ಯ ಗುರುವರ 122ನೇ ತುಲಾಭಾರ ಕಾರ್ಯಕ್ರಮವನ್ನು ಗೋನವಾರ ಗ್ರಾಮದ ಶ್ರೀಮತಿ ಅಮರಮ್ಮ ಗಂಡ ಸಿದ್ದಪ್ಪ ಸಾಹುಕಾರ್ ಕುರುಬರು ಹಾಲುಮತದ ಬಂಧುಗಳಿಂದ 122ನೇ ತುಲಾಭಾರ ಕಾರ್ಯಕ್ರಮ ನೆರವೇರುವಂತಹ ಸುಸಮಯ. ಹಾಗಾಗಿ ಇಂದಿನ ತುಲಾಭಾರ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳಲು ಬಂದಿರತಕ್ಕಂಥ ಸದ್ಭಕ್ತರು ಎಲ್ಲರೂ ಎದ್ದು ನಿಂತುಕೊಂಡು ಗುರುವಿನ 122ನೇ ತುಲಾಭಾರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಜೋರಾದ ಚಪ್ಪಾಳೆಗಳ ಮೂಲಕ ಗುರುವಿನ 122 ತುಲಾಭಾರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ.
ಜೈ ಮಂಗಲಂ ಜೈ ನಮಃ
ಪಾರ್ವತೀಪತಿ ಶಿವ ಹರ ಮಹಾದೇವ್.
ಜಗದ್ಗುರು ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕು ಜಗದ್ಗುರು ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕು ಜಗದ್ಗುರು Abbasali Thatha Maharaj ಕು ಜೈ ಮಂಗಲಂ ಜೈ ನಮಃ
ಜೈ. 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 ಪಾರ್ವತೀಪತಿ ಶಿವ ಹರ ಮಹಾದೇವ್. ಶಿವಾಯ ನಮಃ, ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಜೈ ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕಿ, ಶ್ರೀ ಸದ್ಗುರು Abbasali Thatha Maharaj ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶಿವಾಯ ನಮಃ. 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 ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಸದ್ಗುರು ಮಹಾರಾಜ್ ಕಿ, ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕಿ, ಸದ್ಗುರು Abbasali Thatha Maharaj ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಸುಗಂಧಭರಿತ ಹೂವಿನ ಮಾಲೆಯನ್ನು ಹಾಕುವುದರ ಮೂಲಕ ಗುರುವಿನ ಕೃಪಾಶೀರ್ವಾದವನ್ನು ಪಡೆದುಕೊಳ್ತಾ ಇದ್ದಾರೆ ಹಾಲುಮತದ ಬಂಧುಗಳು. ನಮಃ. ಶಿವಾಯ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಸದ್ಗುರು ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಹಾಲುಮತದ ಬಂಧುಗಳ ಮುಂದಿನ ಜೀವನ ಸುಖಕರವಾಗಿರಲೆಂದು ಗುರುಗಳು ಅಕ್ಷತೆಯ ಕಾಳನ್ನಾಕಿ ಗುರು ಕೃಪೆಯನ್ನು ತೋರಿರ್ತಕ್ಕಂಥ ಗುರುಗಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಶಿವಾಯ ನಮಃ. ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಅವ್ರು ಕಳ್ಸಿರ್ತಾರೆ, ಅವ್ರು ನೀವು ಅವ್ರ ಜೊತೆ.
ಸುಮಂಗಲಿಯರು ಪರಮ ಪೂಜ್ಯ ಗುರುವರರಿಗೆ ಆರತಿಯನ್ನು ಬೆಳಗುವುದರ ಮೂಲಕ ಶೋಭೆಯನ್ನು ತರ್ತಾ ಇದ್ದಾರೆ. ಸುಮಂಗಲಿಯರಿಗೆ ಸಹ ಈ ಸಮಯದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಈ ಕಡೆ ನೋಡ್ರಿ.
ನೀವು ಆ ಕಡೆ ಮೂವರಾಗ್ರಿ, ಈ ಕಡೆ ಇಬ್ಬರಾಗ್ರಮ್ಮ, ಅಲ್ಲಿ ಅಮ್ಮ ನಿಂದಿರ್ತಾರೆ. ನೀವು ಆ ಕಡೆ ಹೋಗ್ರಿ, ಇನ್ನೊಬ್ರು ಆ ಕಡೆ ಹೋಗ್ರಿ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕಿ, ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕಿ, ಶ್ರೀ ಸದ್ಗುರು Abbasali Thatha Maharaj ಕಿ ಜೈ. ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಶಿವಾಯ ನಮಃ.
ಶಿವಾಯ ನಮಃ.
ಮಂಗಲಂ, ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.
ಜಗದ್ಗುರು ಡಾಕ್ಟರ್ ಕಪೂರ್ ತಾತ್ ಮಹಾರಾಜ್ को ಜಗದ್ಗುರು Abbasali Thatha Maharaj को ಶಕ್ತಿ ಮಂಗಳಾಂಬ ಮಾತಾ को ಸಕಲ ಸಾಧು ಸಂತ ಮಹಾರಾಜ್ को ಜೈ ಮಂಗಲಂ, ಜೈ ನಮಃ
ಜೈ. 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 ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ವೇದಿಕೆಯ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೆಳಗಡೆ ಆಸೀನರಾಗಬೇಕಾಗಿ ಗುರುವಿನ ಸದ್ಭಕ್ತರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ. ಅಕ್ಕಂದಿರು, ತಾಯಂದಿರು ಕೆಳಗಡೆ ಕುತ್ಕೋಬೇಕು.
ರಾಯಚೂರು ನಿಮ್ಗೆ ದೇವಸ್ಥಾನ ಫ್ರೀ ಆಯ್ತಾ ನಿಮ್ಗೆ ದೇವಸ್ಥಾನ? ಹಾಂ, ಅದೇ ಅಪಾಯಿಂಟ್ಮೆಂಟ್.